ನಮಸ್ತೆ ಆತ್ಮೀಯರೇ, ನಮ್ಮ ತಂದೆ ತಾಯಿ, ನಮ್ಮ ಒಡ ಹುಟ್ಟಿದವರು, ಗುರು ಹಿರಿಯರು, ಸ್ನೇಹಿತರು ಒಂದಲ್ಲ ಒಂದು ಒಳ್ಳೆಯ ವಿಚಾರತ್ವವನ್ನು ಕಲಿಸಿಕೊಡುವಂಥವರೇ. ಇದರಿಂದ ನಮ್ಮ ನಾಡು ನುಡಿ ದೇಶಕ್ಕೆ ನಮ್ಮಿಂದ ಕೊಡುಗೆಯಾಗಬೇಕಾದರೆ ನಮ್ಮ ಆಚಾರ ವಿಚಾರ ಸಂಸ್ಕೃತಿ ಸಂಸ್ಕಾರವನ್ನು ದಿನನಿತ್ಯ ಬಳಸಿ ಬೆಳೆಸಿ ನಮ್ಮ ಒಳ್ಳೆಯ ಕಾರ್ಯಗಳಿಂದ ನಮ್ಮ ಜೀವನದ ಸಾರ್ಥಕತೆಯೇ ನಮ್ಮ ದೇಶಕ್ಕೆ ಕೊಡುಗೆಯಾಗುವಂಥದ್ದು. ನಾವು ನಮ್ಮ ತನವನ್ನು ಬಿಡದೆ ನಮ್ಮ ಸಂಸ್ಕೃತಿ ಸಂಸ್ಕಾರ ಆಚಾರ ವಿಚಾರವನ್ನು ನಮ್ಮ ಮುಂದಿನ ಪೀಳಿಗೆಗೆ ಕಟ್ಟಿಕೊಡುವಂಥದ್ದು. ಒಬ್ಬ ವ್ಯಕ್ತಿ ದೊಡ್ಡವನಾದರೂ ಸರಿ, ಸಣ್ಣವನಾದರೂ ಸರಿ, ಇತರರಿಗೆ ಎಷ್ಟು ಗೌರವ ನೀಡುತ್ತಾನೋ ತನಗೂ ಕೂಡ ಅಷ್ಟೇ ಗೌರವ ಮರ್ಯಾದೆ ಸಿಗ್ಬೇಕಂತ ಬಯಸ್ತಾನೆ. ಹಾಗೆ ಅವನು ಎಲ್ಲ ಕೆಲಸ ಕಾರ್ಯಗಳನ್ನು ಪರಿಪೂರ್ಣಯುತವಾಗಿ ಮಾಡುತ್ತಾ ಬಂದಿರ್ತಾನೆ. ಕೊನೆ ಕ್ಷಣದಲ್ಲಿ ಮುಗಿಸುವ ಸಂದರ್ಭದಲ್ಲಿ ಅವನಿಗೆ ಸಿಗಬೇಕಾದ ಗೌರವ ಮರ್ಯಾದೆ ಅನ್ನುವಂಥದ್ದು ಅವನಿಗೆ ಸಿಗದೆ ಹೋದರೆ ಆ ಕೆಲಸ ಅಲ್ಲಿಗೆ ಕೈ ಬಿಡ್ತಾನೆ. ಹಾಗೆ ಅವರು ದೊಡ್ಡವರು ಎಂಬ ಕಾರಣಕ್ಕೆ ತಮ್ಮ ಆತ್ಮಗೌರವವನ್ನು ಬಿಟ್ಟು ಅವನು ಅಲ್ಲಿ ಕೆಲಸ ಮಾಡೋದು ಸರಿಯಲ್ಲ. ಅದಕ್ಕಾಗಿ ತಮ್ಮ ತಮ್ಮ ಆತ್ಮಗೌರವವನ್ನು ಕಾಪಾಡಿಕೊಳ್ಳಿ, ಹೆಚ್ಚಿಸಿಕೊಳ್ತಾ ಇರಿ. ಇತರರಿಗೆ ಎಷ್ಟು ಗೌರವ ನೀಡುತ್ತೀರೋ ತಮಗೂ ಅಷ್ಟೇ ಗೌರವ, ಅಧಿಕಾರ ಅನ್ನುವಂಥದ್ದು ಇದ್ದೇ ಇದೆ. ನಿಮ್ಮ ನಿಮ್ಮ ಕ್ಷೇತ್ರಗಳಲ್ಲಿ ನಿಮ್ಮ ಕುಶಲತೆ, ನಿಮ್ಮ ಸಾಮರ್ಥ್ಯವನ್ನು ತೋರಿಸುತ್ತಾ ಮುನ್ನುಗ್ಗುತ್ತಾ ಅದ್ಭುತವಾಗಿ ಬದುಕಿ ಬಾಳಿ ಆದರ್ಶಯುತರಾಗಿ. ಮನುಷ್ಯ ಮೊದಲು ಸಂತೋಷಯುತವಾಗಿ ಇರುವುದನ್ನು ಕಲಿತುಕೊಳ್ಳಬೇಕು. ಈ ಕೆಲಸ ಆಗ್ಲಿಲ್ವಾ ಪರವಾಗಿಲ್ಲ, ಮುಂದೆ ಇದಕ್ಕಿಂತ ಉತ್ತಮವಾದ ಕೆಲಸ ಮಾಡುವಂತೆ. ಈ ಮಾತನ್ನು ಬರೀ ಸಮಾಧಾನಕ್ಕಾಗಿ ಹೇಳುವಂಥದ್ದಲ್ಲ. ಇದನ್ನು ತಿಳಿದುಕೊಂಡು ಅರಿವಿನಿಂದ ಪ್ರಜ್ಞಾಪೂರ್ವಕವಾಗಿ ಮುಂದೆ ಕೆಲಸ ನಿರ್ವಹಿಸಿದ್ದೇ ಆದರೆ ನೀವು ಇದಕ್ಕಿಂತ ಅದ್ಭುತವಾದದ್ದನ್ನು ಮಾಡಬಹುದು. ಅದಕ್ಕೆ ನೀವು ಸಕಾರಾತ್ಮಕವಾಗಿರಿ, ನಕಾರಾತ್ಮಕ ಆಲೋಚನೆಗಳು ಬೇಡ. ಜ್ಯೋತಿಷ್ಯ ಸಾಮಾನ್ಯವಾಗಿ ಭವಿಷ್ಯದ ಬಗ್ಗೆ ಕುರಿತು ಕೇಳುವಂಥದ್ದು. ಗಂಡು ಮಗನಿಗೋ ಅಥವಾ ಹೆಣ್ಣು ಮಗಳಿಗೋ ತನ್ನ ಮದುವೆಯ ಬಗ್ಗೆ ಯಾವುದೇ ಆಸಕ್ತಿ ಅಥವಾ ಯಾವುದೇ ಭಾವನೆಗಳು ಅವರಲ್ಲಿ ಬೆಳೆದಿರುವುದಿಲ್ಲ. ಇದನ್ನೇ ಹೋಗಿ ಜ್ಯೋತಿಷಿ ಬಳಿ ನನ್ನ ಮಗನ ಮದುವೆಯ ಬಗ್ಗೆ ಹೇಳಿ ಎಂಬ ವಿಷಯವನ್ನು ನೀವು ಕೇಳಿದ್ದೇ ಆದರೆ ಅವರು ಹೇಳುವಂಥದ್ದು ಇನ್ನು ನಿಮ್ಮ ಮಗನಿಗೆ ಅಥವಾ ಮಗಳಿಗೆ ಕಣ್ಕಣ ಬಲ ಕೂಡಿ ಬಂದಿಲ್ಲ ಎಂಬ ವಿಷಯವನ್ನು ನೀವು ತಿಳಿದುಕೊಳ್ಳಬಹುದು. ಹಾಗೆ ಗಂಡು ಮಗನಿಗೆ ತನ್ನ ಮದುವೆಯ ಬಗ್ಗೆ ಆಸಕ್ತಿ ಇದ್ದು ಕೆಲವು ಭಾವನೆಗಳು ಅವನಲ್ಲಿ ಬೆಳೆದುಕೊಂಡಿದ್ದೇ ಆದರೆ ಆಗ ನೀವು ಮದುವೆಯ ಬಗ್ಗೆ ಜ್ಯೋತಿಷಿ ಬಳಿ ಕೇಳಿ ಅವರು ಹಾ ಸರಿ, ಈಗ ನಿಮ್ಮ ಮಗನದ್ದು ಕಣ್ಕಣ ಬಲ ಕೂಡಿ ಬಂದಿದೆ, ನೀವು ಮದುವೆ ಮಾಡಬಹುದು ಎಂಬ ವಿಷಯ ಅವರು ಹೇಳುವುದನ್ನು ನೀವು ಕೇಳಬಹುದು. ಇಲ್ಲಿ ಪ್ರಶ್ನೆ ಜ್ಯೋತಿಷ್ಯ ಅಥವಾ ಯಾವುದೇ ಗ್ರಹ ಗತಿಯದಲ್ಲ, ಬದಲಿಗೆ ಆ ಮನುಷ್ಯನಲ್ಲಿರುವ ಮನಸ್ಸಿನ ಸ್ಥಿತಿ, ಆ ಮನಸ್ಸಿನಲ್ಲಿ ಯಾವುದೇ ಭಾವನೆ ಅಥವಾ ವಿಚಾರತ್ವವನ್ನು ಬೆಳೆಸಿಕೊಳ್ತಾನೋ ಅದರ ತಕ್ಕಂತೆ ಪರಿಸ್ಥಿತಿಗಳು ಬೆಳೆದುಕೊಳ್ಳುವಂಥದ್ದು. ಇಲ್ಲಿ ಮನುಷ್ಯನ ಮನಸ್ಸಿನ ಶಕ್ತಿ ಪ್ರಕಟವಾಗಿರುವಂಥದ್ದು. ಅವನು ಮನಸ್ಸು ಯಾವುದಕ್ಕೆ ತಯಾರಾಗಿರುತ್ತದೋ ಅದರಂತೆಯೇ ಭವಿಷ್ಯ ಕೂಡ ಅವನಿಗೋಸ್ಕರ ಕಾಯುತ್ತಾ ಇರುತ್ತದೆ. ಇದೇ ಸಾವಿನ ನಂತರ ಮುಂದೇನು ಎಂಬುವಂತಹ ಪ್ರಶ್ನೆಗೆ ನಾವು ಈಗ ಜೀವಿಸುತ್ತಿರುವಂಥದ್ದು ಸಾವಿನ ನಂತರದ ಜನ್ಮವೇ ಹೌದು. ನಮ್ಮ ಇಂದಿನ ಜನ್ಮದ ಪುಣ್ಯ ಅಥವಾ ಪಾಪ ಕರ್ಮಗಳ ಆಧಾರದ ಮೇಲೆ ನಮಗೆ ಈ ಜನ್ಮ ಮಾನವ ಜನ್ಮ ಎಂಬ ಜೀವ ಸಿಕ್ಕಿರುವಂಥದ್ದು. ಹಾಗೆಯೇ ನಾವು ಹಿಂದಿನ ಜನ್ಮದಲ್ಲಿ ಮಾಡಿರುವಂತಹ ಪುಣ್ಯ ಅಥವಾ ಪಾಪಕರ್ಮಗಳನ್ನು ಅನುಭವಿಸುತ್ತಿದ್ದೇವೆ, ಹಾಗೆ ತೀರಿಸುತ್ತಿದ್ದೇವೆ ಕೂಡ. ಹಾಗೆಯೇ ನಮ್ಮ ಈ ಜನ್ಮದಲ್ಲಿ ಮಾಡುತ್ತಿರುವಂತಹ ಕರ್ಮಗಳು, ಕೆಲಸ ಕಾರ್ಯಗಳ ಆಧಾರದ ಮೇಲೆ, ನಾವು ಜೀವಿಸುವ ಕ್ಷಣಗಳ ಆಧಾರದ ಮೇಲೆ ನಮ್ಮ ಮುಂದಿನ ಜನ್ಮ ಅನ್ನುವಂಥದ್ದು ನಿರ್ಧಾರವಾಗುತ್ತದೆ. ಇದು ಒಳ್ಳೆಯ ರೀತಿಯಲ್ಲಾಗಿದ್ದರೆ ನಮಗೆ ಇನ್ನೂ ಇದಕ್ಕಿಂತ ಒಳ್ಳೆಯ ಲೋಕಗಳಲ್ಲಿ ನಮ್ಮ ಜನ್ಮವಾಗಬಹುದು. ಇಲ್ಲದಿದ್ದರೆ ನಾವು ಹೇಗೆ ಯದ್ಭಾವಂ ತದ್ಭವತಿ ಎನ್ನುವಂತೆ ನಾವು ಹೇಗೆ ಜೀವಿಸಿಕೊಳ್ತೀವೋ ಹಾಗೆ ಮುಂದಿನ ಜನ್ಮ ಅನ್ನುವಂಥದ್ದು ನಿರ್ಧಾರವಾಗುತ್ತದೆ. ಸುಖ ಅಥವಾ ದುಃಖ ಇವೆರಡೂ ಕೂಡ ನಮ್ಮಲ್ಲಿಯೇ ಹುಟ್ಟುವಂಥದ್ದು, ನಾವೇ ಅನುಭವಿಸುವಂಥದ್ದು ಕೂಡ. ಹೊರಗಿನ ಪರಿಸ್ಥಿತಿಗಳು ಬರೀ ಕಾರಣವಷ್ಟೇ. ಹೊರಗಿನ ಪರಿಸ್ಥಿತಿ ಎಷ್ಟೇ ಕಠಿಣವಾಗಿದ್ರೂ ನಾವು ನಮ್ಮೊಳಗೆ ಅತ್ಯಂತ ಸಂತೋಷಯುತವಾಗಿ ಇರಬಹುದು. ಇದಕ್ಕೆ ಜ್ಞಾನದ ಅವಶ್ಯಕತೆ ಇದೆ. ನಮಗೆ ಯಾವ ಸಮಯದಲ್ಲಿ ಏನು ಸಿಗಬೇಕೋ ಅದು ಸಿಕ್ಕೇ ಸಿಗುತ್ತದೆ. ಅದು ಸಿಕ್ಕಿದಾಗ ನಾವು ಹಿಗ್ಬಾರ್ದು ಅಥವಾ ಸಿಗದೇ ಇದ್ದಾಗ ನಾವು ಕುಗ್ಬಾರ್ದು. ನಮ್ಮ ಕೆಲಸ ಕಾರ್ಯಗಳು ಏನಿದೆಯೋ ಅದನ್ನು ಪರಿಪೂರ್ಣ ಶ್ರದ್ಧೆಯಿಂದ ನಿರ್ವಹಿಸಿಕೊಂಡು ಹೋಗುವಂಥದ್ದು. ಇಂತಹ ಸ್ವಭಾವವೇ ನಮಗೆ ತೃಪ್ತಿಯೆಡೆಗೆ ಕರೆದೊಯ್ಯುವಂಥದ್ದು. ಹೊರಗಿನ ಪರಿಸ್ಥಿತಿಗಳ ಪ್ರಭಾವಕ್ಕೆ ನಾವು ಒಳಗಾಗದೆ ಪರಿಸ್ಥಿತಿಯನ್ನು ಮೀರಿದ ಮನಸ್ಥಿತಿ ನಮ್ಮದಾಗಬೇಕು. ಸ್ಥಿತಿಯನ್ನು ಕಾಪಾಡಿಕೊಳ್ಳುವುದು ಹೇಗೆ? ಯಾವುದೇ ಉನ್ನತ ಸ್ಥಿತಿ ಅಥವಾ ಆನಂದದ ಸ್ಥಿತಿಯನ್ನು ನಾವು ಕಾಪಾಡಿಕೊಳ್ಳುವಂಥದ್ದು, ಅದರ ಬಗ್ಗೆ ಅರಿವಿದ್ದು ಅದರ ತಕ್ಕಂತೆ ನಾವು ಮಾಡುತ್ತಿರುವ ಕೆಲಸ ಕಾರ್ಯಗಳ ಮೇಲೆ ಸಂಪೂರ್ಣವಾಗಿ ನಾವು ಆ ಕೆಲಸ ಕಾರ್ಯಗಳು ನಿಭಾಯಿಸುತ್ತಿರುವಾಗ ಆ ಕಾರ್ಯಕ್ಕೆ ಸಂಬಂಧಿತ ಪರಿಸ್ಥಿತಿಗಳು ನಮಗೆ ಎದುರಾದರೆ ಆ ಪರಿಸ್ಥಿತಿಯನ್ನು ಪರಿಪೂರ್ಣಯುತವಾಗಿ ನಿಭಾಯಿಸಿದ ಮೇಲೂ ನಮ್ಮ ಸ್ಥಿತಿ ಎಂಬುವಂಥದ್ದು ನಮಗೆ ಅರಿವು ಇರಬೇಕು. ನಾವು ಯಾವುದೇ ಕೆಲಸ ಕಾರ್ಯಗಳು ಮಾಡುವಾಗ ಆ ಕೆಲಸ ಕಾರ್ಯಗಳು ಆವತ್ತಿಂದಾವತ್ತೇ ಪರಿಪೂರ್ಣವಾಗಿ ನಿಭಾಯಿಸಿದ್ದೇ ಆದರೆ ನಮ್ಮ ಸ್ಥಿತಿಯ ಬಗ್ಗೆ ನಮಗೆ ಅರಿವು ಇರುತ್ತದೆ ಮತ್ತು ಅದನ್ನು ಕಳೆದುಕೊಳ್ಳುವಂತಹ ಭಯವೂ ಇರುವುದಿಲ್ಲ. ಹಾಗೆಯೇ ಆ ಸ್ಥಿತಿಯನ್ನು ನಾವು ಇನ್ನೂ ಹೆಚ್ಚು ಕಾಲ ಕಾಪಾಡಿಕೊಂಡು ಮುನ್ನುಗ್ತಿರ್ಬೋದು. ಆದರೆ ಅದರ ಜೊತೆ ಅದನ್ನು ಉನ್ನತೀಕರಿಸುವಂತಹ ಒಳ್ಳೆಯ ಸಂಕಲ್ಪವಾಗಿದ್ದರೆ ನೀವು ದಿನಾಲೂ ಆ ಸ್ಥಿತಿಯನ್ನು ಪೋಷಿಸಲೂಬಹುದು. ಮೊದಲು ಮನುಷ್ಯ ಮನುಷ್ಯರಾಗಿರೋದನ್ನು ತಿಳ್ಕೋಬೇಕು. ನಾನು ಯೋಗಿ, ತ್ಯಾಗಿ, ಗುರು ಅಂತ ಭ್ರಮೆಯಲ್ಲೆಲ್ಲ ಬದುಕೋಕೆ ಹೋಗ್ಬಾರ್ದು. ಮನುಷ್ಯನಾಗಿರೋದರ ಅರ್ಥ ಇದಲ್ಲ, ಬೇಡದಿರೋ ಆಲೋಚನೆಗಳನ್ನೆಲ್ಲ ತಲೆಯಲ್ಲಿ ತುಂಬಿಕೊಂಡು ಅದನ್ನು ನಿಭಾಯಿಸೋಕ್ಕಾಗದೆ ಒದ್ದಾಡೋದಲ್ಲ. ಆಲೋಚನೆ ರಹಿತ ಸ್ಥಿತಿಯಲ್ಲೂ ಅರಿವನ್ನು ಕಾಪಾಡಿಕೊಂಡು ಜೀವನವನ್ನು ಜೀವಿಸೋನೇ ನಿಜವಾದ ಮನುಷ್ಯನ ಗುಣ ಲಕ್ಷಣ. ಹೀಗೆ ಬದುಕಿದ್ದೇ ಆದರೆ ಜನರೇ ನಿಮಗೊಂದು ಬಿರುದನ್ನು ಕೊಡ್ತಾರೆ. ನೀವು ಏನನ್ನಾದರೂ ಅದ್ಭುತವಾದದ್ದನ್ನು ತಿಳಿದುಕೊಳ್ಳಲು ಬಯಸುತ್ತೀರಾ? ಹಾಗಾದರೆ ನೀವು ಮೊದಲು ಇದನ್ನು ತಿಳಿದುಕೊಳ್ಳಿ. ನೀವು ನಿಮ್ಮನ್ನು ತಿಳಿದುಕೊಳ್ಳಿ. ನಿಮ್ಮಲ್ಲಿ ನಡೆಯುತ್ತಿರುವಂತಹ ವಿಚಾರತ್ವ, ಆಲೋಚನೆಗಳು, ಭಾವ, ಅರಿವಿನಿಂದ ನೀವು ನಿಮ್ಮೊಳಗೆ ಗುರುವನ್ನು ಕಂಡುಕೊಂಡರೆ ನೀವು ಇನ್ನು ಏನು ತಿಳಿದುಕೊಳ್ಳಲು ಅವಶ್ಯಕತೆ ಇರುವುದಿಲ್ಲ. ಏಕೆಂದರೆ ನೀವು ತಿಳಿದುಕೊಳ್ಳಲು ಬಯಸುವ ಎಲ್ಲ ವಿಚಾರತ್ವಗಳು ನಿಮ್ಮೊಳಗಿನ ಅರಿವೆಂಬ ಗುರುವೇ ನಿಮಗೆ ತಿಳಿಸಿಕೊಡುತ್ತದೆ. ಎಲ್ಲರೂ ಜೊತೆಯಾಗಿ ಸೇರಿ ಚರ್ಚಾತ್ಮಕ ವಿಚಾರಗಳೊಂದಿಗೆ ಜ್ಞಾನಾರ್ಜನೆ ಮಾಡ್ಕೊಳ್ತಾ ಮುಂದುವರಿಯೋಣ ಅಂದ್ಕೊಂಡೆ. ಆದರೆ ಇಲ್ಲ, ಎಲ್ಲರೂ ಜೊತೆಯಾಗಿ ಸೇರ್ತೀವನ್ನೋದು ಸುಮ್ಮನೆ ಮಾತಿಗಿಷ್ಟೇ. ಈಗಿನ ಕಾಲದಲ್ಲಿ ಭಗವದ್ಗೀತೆ ಜ್ಞಾನ ಫ್ರೀಯಾಗಿ ಉಚಿತವಾಗಿ ಹೇಳ್ತಿದ್ದಾರೆ ಅಂದರೆ ಯಾರೂ ಕೇಳೋದಕ್ಕೆ ಹೋಗಲ್ಲ. ಅದೇ ಗಂಟೆಗಟ್ಟಲೆ ಬೇಡದಿರೋ ವಿಚಾರ ಮೊಬೈಲಲ್ಲಿ ನೋಡ್ತಾ ತನ್ಮೇಲೆ ಅರಿವಿಲ್ದೇನೆ ಕಾಲ ಕಳೀತಿರ್ತಾರೆ. ಅದಕ್ಕೆ ಮೂರ್ಖರ ಜೊತೆ ನಡೆಯೋ ಬದಲು ನಾವು ಒಬ್ಬರೇ ನಡೆದ್ರೇ ಉತ್ತಮ. ಒಬ್ಬರೇ ನಡೆದ್ರೆ ಮಾತ್ರ ನಮ್ಮ ಗುರಿಯನ್ನು ಬೇಗ ತಲುಪಬಹುದು.